ರಾಮಪುರ ಎನ್ನುವ ಗ್ರಾಮದಲ್ಲಿ ರಾಮು ಸುಷ್ಮಿತಾ ಎನ್ನುವ ನವ ದಂಪತಿಗಳು ಇದ್ರು. ರಾಮು ಸುಷ್ಮಿತಾನ ತುಂಬಾ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ. ಅದ್ರಿಂದ ತುಂಬಾ ಮುದ್ದಾಗಿ ನೋಡ್ಕೊಳ್ತಾ ಇದ್ದ. ಸುಷ್ಮಿತಾ ತುಂಬಾನೇ ಸೋಮಾರಿ. ಅವಳ ಗಂಡ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅವಳು ಇನ್ನಷ್ಟು ಸೋಂಬೇರಿಯಾಗಿ ಉಳಿದು ಬಿಟ್ಲು. ಸುಷ್ಮಿತಾ, ಇವತ್ ನಾನು ಎದ್ದೊಳ್ಲಿಕ್ಕೆ ತುಂಬಾನೇ ಸಮಯ ಆಗ್ಬಿಡ್ತು. ನೀನು ಸ್ವಲ್ಪ ಬೇಗ ಎದ್ದು ನನಗೆ ಅಡಿಗೆ ಮಾಡಿ ಕೊಡ್ತೀಯಾ ಪ್ಲೀಸ್ ಕಣೆ? ನನಗೆ ಆಫೀಸಿಗೆ ಟೈಮ್ ಆಯ್ತು. ಏನ್ರಿ ನೀವು ನನ್ನ ಹೋಗಿ ಎದ್ದು ಅಡಿಗೆ ಮಾಡಿ ಕೊಡು ಅಂತ ಹೇಳ್ತಾ ಇದ್ದೀರಾ? ನಾನು ಎದ್ದೊಳ್ಬೇಕು, ಒಲೆ ಕಸ್ಬೇಕು, ಅಕ್ಕಿ ಹಾಕ್ಬೇಕು, ಅದು ಬೇಯ್ಬೇಕು. ಅಯ್ಯೋ ದೇವ್ರೆ, ನನ್ನಿಂದ ಆಗಲ್ಲ, ನನಗೆ ನಿದ್ರೆ ಬರ್ತದೆ ಕಣ್ರೀ. ಇಷ್ಟೊಂದು ಉದಾಸೀನ ಮಾಡಿದ್ರೆ ಹೇಗೆ ಸುಷ್ಮಿತಾ? ನನಗೆ ಟೈಮ್ ಆಗ್ತಿದೆ, ಬೇಗ ಎದ್ದು ಮಾಡಿಕೊಡು. ಸುಷ್ಮಿತಾ ಎದ್ದು ಅನ್ನಕ್ಕೆ ಅಕ್ಕಿ ಹಾಕಿ ಮತ್ತೆ ಬಂದು ಮಲ್ಕೊಂಡ್ಲು. ರೀ, ಒಲೆ ಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ, ನೀವು ಹೋಗಿ ಅನ್ನ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ತಗೊಂಡೋಗಿ, ನನಗೆ ನಿದ್ರೆ ಬರ್ತಿದೆ, ನಾನು ಮಲ್ಕೋತೀನಿ. ಏನೇ ನೀನು ನನ್ ಮೊಸರು ಹಾಕೊಂಡು ಹೇಗೆ ತಗೊಂಡೋಗೋದು? ಸ್ವಲ್ಪ ಸಾರಾದ್ರೂ ಮಾಡ್ಬಾರ್ದಾ? ನೀನು ತುಂಬಾ ಸೋಂಬೇರಿ ಆಗ್ಬಿಟ್ಟೆ ಕಣೆ. ಅದೆಲ್ಲ ನನಗ್ ಗೊತ್ತಿಲ್ಲ ರೀ, ನನಗೆ ನಿದ್ರೆ ಬರ್ತಿದೆ, ನಾನು ನಿದ್ರೆ ಮಾಡ್ಬೇಕು. ಸರಿ ಸರಿ, ನಾನು ಏನಾದ್ರೂ ತಿನ್ಕೋತೀನಿ, ನೀನು ಉದಾಸೀನ ಆಗ್ತಿದೆ ಅಂತ ಅಡಿಗೆ ಮಾಡ್ದೆ ತಿಂದೇ ಇರ್ಬೇಡ. ಹೀಗೆ ಸುಷ್ಮಿತಾ ಎದ್ದು ಅಡಿಗೆ ಮನೆಗೆ ಬಂದ್ಲು. ಓ, ಇವತ್ತು ಏನ್ ಅಡಿಗೆ ಮಾಡಿಲ್ಲ ಅಲ್ವಾ? ಅಯ್ಯೋ, ನಾನು ನನ್ನೊಬ್ಳಿಗೋಸ್ಕರ ಅಡಿಗೆ ಮಾಡ್ಬೇಕಾ? ಬೇಡ, ಇವತ್ತೊಂದಿನ ತಿನ್ನದಿದ್ರೆ ಏನೂ ಆಗೋದಿಲ್ಲ. ರಾಮು ಸಂಜೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದ. ಹೋಗಿ ಅಡುಗೆ ಮನೆಯೊಳಗೆ ನೋಡ್ದ, ಅಲ್ಲಿ ಅನ್ನ ಹಾಗೇನೇ ಇತ್ತು. ತಕ್ಷಣ ಸುಸ್ಮಿತಾ ಬಳಿ ಬಂದು, ಸುಷ್ಮಿತಾ, ನಿನ್ಗೆ ಊಟ ಮಾಡ್ಲಿಕ್ಕೆ ಕೂಡ ಉದಾಸೀನನಾ? ಮಜ್ಜಿಗೆ ಹಾಕೊಂಡಾದ್ರೂ ಊಟ ಮಾಡ್ಬೋದಾಗಿತ್ತಲ್ವಾ? ಇವಾಗ ನೋಡ್ದ ಎಷ್ಟೊಂದು ಆಯಾಸವಾಗಿದೆ ಅಂತ. ನನಗೆ ನಿದ್ರೆ ಬರ್ತಿದೆ, ಅದಕ್ಕೇನೆ ನಾನು ನಿದ್ರೆ ಮಾಡ್ದೆ. ಒಂದಿನ ತಿನ್ನದಿದ್ರೆ ಏನೂ ಆಗಲ್ಲ. ಹೀಗೆ ರಾಮು ಅಡುಗೆ ಮನೆಯೊಳಗೆ ಹೋಗಿ ಬಿಸಿ ಬಿಸಿ ಅಡಿಗೆ ಮಾಡಿಕೊಟ್ಟ. ಅದನ್ನು ತಿಂದು ಅವಳು ತುಂಬಾನೇ ಸಂತೋಷಪಟ್ಲು. ಆಗ ಫೋನ್ ಬಂತು. ಹಲೋ ಅಣ್ಣ, ಹೇಗಿದ್ದೀರಾ? ಹಲೋ ರಾಮು, ನಾನ್ ಚೆನ್ನಾಗಿದ್ದೀನಿ. ನಾನು ಚೆನ್ನಾಗಿದ್ದೀನಣ್ಣ. ಹಬ್ಬ ಬರ್ತಾ ಇದೆ ಅಲ್ವಾ? ಇಲ್ಲಿ ಅತ್ತಿಗೆ ಮಕ್ಕಳೆಲ್ಲ ನಿನ್ನ ಕೇಳ್ತಾ ಇದ್ದಾರೆ. ನೀನು ನಿನ್ನ ಹೆಂಡ್ತಿನ ಕರ್ಕೊಂಬಾ, ಇಲ್ಲೇ ಎಲ್ರೂ ಸೇರಿ ಒಟ್ಟಿಗೆ ಹಬ್ಬ ಮಾಡೋಣ. ಹಾಗೆ ಹೇಳಿದಾಗ ಆ ಮಾತು ಕೇಳಿ ರಾಮು ಒಂದೇ ಸಲ ಎದರಿ ಹೋದ. ತನ್ನ ಹೆಂಡತಿ ಅಂತೂ ಸೋಂಬೇರಿ, ಈ ವಿಷಯ ಅವರಿಗೆ ತಿಳಿದ್ರೆ ತನ್ನ ಬಗ್ಗೆ ಏನ್ ತಿಳ್ಕೊತಾರೆ ಅಂತ ಭಯ ಆಯ್ತು. ಸರಿ ಅಣ್ಣ, ಬರ್ತೀನಿ ಹಾಗೆ ಹೇಳಿ ಕಾಲ್ನ ಕಟ್ ಮಾಡ್ದ. ಯಾರು ರೀ ಫೋನಲ್ಲಿ? ಅಣ್ಣ ಫೋನ್ ಮಾಡಿದ್ರು, ನಮ್ನ ಹಬ್ಬಕ್ಕೆ ಕರಿತಿದ್ದಾರೆ. ಹೋಗೋಣ ರೀ, ಅಲ್ಲಿ ಎಲ್ಲರೂ ಇದ್ದಾರಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಆ ನಿನಗೇನು ಸಂತೋಷವಾಗಿರುತ್ತೆ, ನಿನ್ನ ಸೋಂಬೇರಿತನ ಅವರಿಗೆ ಗೊತ್ತಾದ್ರೆ ಆಮೇಲೆ ನಮ್ಮಿಬ್ರಿಗೂ ಡೈವರ್ಸೇ ಆಗೋದು.
ಹೀಗೆ ಎರಡು ದಿನದಲ್ಲಿ ಹಬ್ಬ ಬಂದ ಕಾರಣ ರಾಮು ಸುಷ್ಮಿತಾ ಅಣ್ಣನ ಮನೆಗೆ ಹೋದ್ರು. ಎಲ್ಲರೂ ಅವರನ್ನು ಮಾತಾಡ್ಸಿದ್ರು. ಪ್ರಯಾಣ ಮಾಡ್ಕೊಂಡ್ಬಂದು ಆಯಾಸ ಆಗಿರುತ್ತೆ, ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿ. ತುಂಬಾ ತುಂಬಾ thanks ಅಕ್ಕ, ಪ್ರಯಾಣ ಮಾಡಿ ತುಂಬಾ ಸುಸ್ತಾಗಿದೆ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ಬರ್ತೀನಿ. ರಾಮು ಮತ್ತು ಸುಷ್ಮಿತಾ ರೂಮಿಗೆ ಹೋಗಿ ವಿಶ್ರಾಂತಿ ತಗೊಂಡ್ರು. ಆಗ ಸುನೀತಾ ಊಟಕ್ಕೆ ಟೈಮ್ ಆಯ್ತು ಅಂತ ಅವರನ್ನು ಕರೆಯಲು ಬಂದ್ಲು. ರಾಮು, ಸುಷ್ಮಿತಾ, ಟೈಮ್ ಆಯ್ತು ಊಟಕ್ಕೆ, ಮಕ್ಳೆಲ್ಲ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಆ ಸರಿ ಅತ್ತಿಗೆ. ಆಗ ತಕ್ಷಣ ಸುಸ್ಮಿತಾ, ರೀ ನನಗೆ ಬೇಡ, ನನಗೆ ನಿದ್ರೆ ಬರ್ತಾ ಇದೆ, ನನ್ನ ಡಿಸ್ಟರ್ಬ್ ಮಾಡಬೇಡಿ, ನಾನು ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ, ನೀವು ಬೇಕಾದ್ರೆ ಊಟ ಮಾಡಿ, ನನಗೆ ಇಲ್ಲೇ ತಗೊಂಬನ್ನಿ. ನಿನ್ನ ಸೋಂಬೇರಿತನದಿಂದ ಮರ್ಯಾದೆ ಹೋಗ್ತಾ ಇದೆ, ಬಾ ಹೋಗೋಣ. ನನಗೆ ಎದ್ದು ಬರಕ್ಕೆ ಆಗೋದಿಲ್ಲ ರೀ, ನನಗೆ ಪ್ರಯಾಣ ಮಾಡಿ ತುಂಬಾನೇ ಸುಸ್ತಾಗಿದೆ, ನೀವು ಊಟ ಮಾಡಿ ತಂದ್ಕೊಟ್ರೆ ತಿಂತೀನಿ, ಇಲ್ಲದಿದ್ರೆ ಹಾಗೇನೆ ಮಲ್ಕೋತೀನಿ ಕಣ್ರಿ. ಏನೇ ನಿನಗೆ ಬ್ರೈನ್ ಕೆಲ್ಸ ಮಾಡ್ತಾ ಇಲ್ವಾ? ನಾನೋಗಿ ಅವ್ರ ಜೊತೆ ಹೀಗೆ ಹೇಳಕ್ಕಾಗುತ್ತಾ? ನನಗ್ ಗೊತ್ತಿಲ್ಲ ರೀ, ನೀವು ಏನ್ ಹೇಳ್ತೀರೋ ಹೋಗಿ ಹೇಳ್ಕೊಳ್ಳಿ ಹೋಗಿ ಹಾಗೆ ಅಂತ ಹೇಳಿದ್ಲು. ಅತ್ತಿಗೆ, ಸುಷ್ಮಿತಾ ಪ್ರಯಾಣ ಮಾಡ್ಕೊಂಡ್ ಬಂದ್ಲಲ್ವಾ, ಅದಕ್ಕೆ ಅವಳಿಗೆ ತುಂಬಾ ತಲೆನೋವಾಗ್ತಿದೆ ಅಂತೆ, ಇವಾಗ ಅವಳಿಗೆ ಊಟ ಬೇಡ ಅಂತೆ, ಹಸಿವಾದ್ರೆ ಆಮೇಲೆ ತಿಂತೀನಿ ಅಂತ ಹೇಳಿದ್ಲು ಅತ್ತಿಗೆ. ಸರಿ ರಾಮು, ಹುಷಾರು, ಟ್ಯಾಬ್ಲೆಟ್ ಏನಾದ್ರೂ ಬೇಕು ಅಂದ್ರೆ ಕೇಳಿ. ಸರಿ ಅತ್ತಿಗೆ, ಅವಳಿಗೆ ತುಂಬಾ ತಲೆನೋವಾದ್ರೆ ಟ್ಯಾಬ್ಲೆಟ್ ತಗೋತೀನಿ ಹಾಗೆ ಹೇಳಿದಾಗ ಸುನೀತಾ ಅಲ್ಲಿಂದ ಹೋದ್ಲು. ಎಲ್ಲರೂ ನಿದ್ರೆ ಮಾಡಿದ ನಂತರ ರಾಮು ಅವನು ಊಟ ಮಾಡಿ ಹೆಂಡತಿಗೆ ಊಟ ತಗೊಂಡೋಗಿ ಕೊಟ್ಟ. ಅವಳು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ಲು. ಇವತ್ತು ಏನೋ ಕಳೀತು, ನಾಳೆಯಿಂದ ಹೀಗೇನೆ ಮಾಡಿದ್ರೆ ಆಮೇಲೆ ನಾನು ಸುಮ್ನೆ ಇರೋದಿಲ್ಲ. ಸುಮ್ನೆ ಇರೀರಿ, ಎಷ್ಟು ಸಲ ರೀ ನೀವು ಹೇಳ್ತೀರಾ? ಹೀಗೆ ರಾಮು ಮತ್ತು ಸುಷ್ಮಿತಾ ಚೆನ್ನಾಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸುನೀತಾ ಬೇಗನೆ ಎದ್ದು ಮನೆ ಕೆಲ್ಸ ಅಡುಗೆ ಕೆಲ್ಸ ಎಲ್ಲ ಮಾಡಿ ಮುಗ್ಸಿದ್ರು. ಸುಷ್ಮಿತಾ ಇನ್ನೂ ಎದ್ದು ಬರದಿರುವ ಕಾರಣ ಸುನೀತಾ ಗೊಂದಲದಿಂದ ರಾಮು ಬಳಿ ಹೋಗಿ, ರಾಮು, ರಾಮು. ಏನಾಯ್ತು ಅತ್ತಿಗೆ, ಏನ್ ವಿಷಯ? ಸುಷ್ಮಿತನಿಗೆ ಮೈ ಹುಷಾರಿದೆ ಅಲ್ವಾ? ಒಂಬತ್ತು ಗಂಟೆ ಆಯ್ತು, ಅದಕ್ಕೇನೆ ಕೇಳ್ದೆ. ಅಯ್ಯೋ ಅತ್ತಿಗೆ, ಅವಳು ನಿನ್ನೆ ರಾತ್ರಿ ತಲೆನೋವು ಅಂತ ನಿದ್ರೆನೇ ಮಾಡಿಲ್ಲ. ಹಾಗೆ ಅಲ್ಲ, ಅವಳಿಗೆ ತುಂಬಾ ಆಗದಿದ್ರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತಾನೆ ಕೇಳಿದ್ದು. ಇಲ್ಲ ಅತ್ತಿಗೆ, ಇವಾಗ ಪರವಾಗಿಲ್ಲ ಅನ್ಸುತ್ತೆ, ರಾತ್ರಿ ಸ್ವಲ್ಪ ಕಡಿಮೆ ಆಯ್ತು. ಆ ನಂತರ ನೀವು ನಿದ್ರೆ ಮಾಡಿದ್ಮೇಲೆ ಅವಳೇ ಹೊರಗಡೆ ಬಂದು ಊಟ ಮಾಡಿ ಮತ್ತೆ ಹೋಗಿ ಮಲ್ಕೊಂಡ್ಲು. ಸರಿ ಸರಿ, ಒಂದ್ ವೇಳೆ ಸರಿಯಾಗದಿದ್ರೆ ನನ್ ಜೊತೆ ಹೇಳಿ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ನಿನ್ನ ಕಾಪಾಡಕ್ಕೆ ಹೋಗಿ ನಾನ್ ಸಾಯ್ತಾ ಇದ್ದೀನಿ, ಇವಾಗ ಎದ್ದೊಳ್ತೀಯಾ ಇಲ್ವಾ ಸುಷ್ಮಿತಾ? ನೀನು ಎದ್ದೊಳದಿದ್ರೆ ಅತ್ತಿಗೆ ಡಾಕ್ಟರ್ನ ಕರ್ಕೊಂಬರ್ತಾರಂತೆ, ಆಮೇಲೆ ಡಾಕ್ಟರ್ ಬಂದ್ರೆ ನಿಜ ಎಲ್ಲ ಗೊತ್ತಾಗುತ್ತೆ, ಪರವಾಗಿಲ್ವಾ? ಏನ್ರಿ ನೀವು ನನ್ನ ಸ್ವಲ್ಪೊತ್ತು ನಿದ್ರೆ ಮಾಡಕ್ಕೆ ಬಿಡದಿಲ್ವಾ? ಸುಮ್ನೆ ಇರ್ರಿ. ಹೀಗೆ ರಾಮು ಸುಷ್ಮಿತನ ಹೇಗೋ ಕಾಪಾಡ್ಕೊಂಡು ಎರಡು ದಿನದಲ್ಲಿ ಕೆಲ್ಸ ಇದೆ ಅಂತ ಊರಿಗೆ ಕರ್ಕೊಂಡೋದ.
ಹೀಗೆ ದಿನದಿಂದ ದಿನಕ್ಕೆ ಸುಷ್ಮಿತನ ಉದಾಸೀನ ಜಾಸ್ತಿಯಾದ ಕಾರಣ ಅವನೇ ಮನೆ ಕೆಲಸವನ್ನು ಮಾಡ್ತಾ ಇದ್ದ. ಹೀಗೆ ಒಂದು ದಿನ ಸುಷ್ಮಿತನ ತಾಯಿಯಾದ ರಾಜಲಕ್ಷ್ಮಿ ಅವಳನ್ನು ನೋಡಲು ಬಂದ್ರು. ವಿಷಯ ಗೊತ್ತಾದ ರಾಮು ಅವರನ್ನು ಕರ್ಕೊಂಡ್ ಬರ್ಲಿಕ್ಕೆ ಹೋದ. ಅತ್ತೆ, ಇದೇ ನಮ್ಮ ಮನೆ. ಮನೆ ತುಂಬಾ ಚೆನ್ನಾಗಿದೆ. ಅಮ್ಮ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಮ್ಮ. ಹೀಗೆ ಮಾತಾಡ್ಸಿ ಒಳಗೆ ಹೋಗಿ ನೀರನ್ನು ತಂದು ಕೊಟ್ಲು. ಅವರಮ್ಮ ನೀರು ಕುಡಿದ ನಂತರ, ಅಮ್ಮ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಎರಡೇ ನಿಮಿಷದಲ್ಲಿ ಅಡಿಗೆ ಮಾಡ್ಬಿಡ್ತೀನಿ. ಈ ಮಾತನ್ನು ಕೇಳಿ ರಾಮುವಿಗೆ ತಲೆನೇ ಸುತ್ತಿ ಹೋಯಿತು. ಏನಿದು, ನನ್ನ ಸುಷ್ಮಿತಾ ಅಡಿಗೆ ಮಾಡ್ತಾಳಾ? ಯಾಕೆ ಅಳಿಯಂದ್ರೆ ಸುಷ್ಮಿತಾ ಅಡಿಗೆ ಮಾಡಲ್ವಾ? ಅವಳು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಅಯ್ಯೋ ಏನಿಲ್ಲಮ್ಮ, ಸುಮ್ನೆ ತಮಾಷೆಗೆ ಹೇಳ್ತಿದ್ದಾರೆ ಅಷ್ಟೇ. ಹಾ ಹೌದೌದು. ಹಾಗೆ ಹೇಳಿ ರಾಮು ಹೊರಗಡೆ ಎಲ್ಲೋ ಹೊರಟೋದ. ಇಲ್ಲಿ ನೋಡಮ್ಮ ಸುಷ್ಮಿತಾ, ಗಂಡನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅವನು ಹಗಲಿಡೀ ಆಫೀಸಿಗೆ ಹೋಗಿ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡ್ ಬಂದ್ರೆ ಮನೆಗೆ ಬಂದಾಗ ಅವನ್ ಏನ್ ಕೇಳ್ತಾನೋ ಆ ಅಡಿಗೆನ ಮಾಡಿ ಕೊಡ್ಬೇಕು, ಚೆನ್ನಾಗ್ ನೋಡ್ಕೋಬೇಕು. ಆ ಅಮ್ಮ, ನಾನ್ ಚೆನ್ನಾಗಿನೇ ನೋಡ್ಕೋತಾ ಇದ್ದೀನಿ. ನನ್ನ ಯೋಚನೆ ಕೂಡ ಅದೇ ಕಣಮ್ಮ, ನೀವಿಬ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು. ಆ ನಂತರ ಸುಷ್ಮಿತಾ ಚೆನ್ನಾಗಿ ಅಡಿಗೆ ಮಾಡಿದ್ಲು. ಎಲ್ಲರೂ ಊಟ ಮಾಡಿ ಮಲಗಿದ್ರು. ಮರುದಿನ ಬೆಳಿಗ್ಗೆನೆ ಸುಷ್ಮಿತಾ ಬೇಗ ಎದ್ದು ಅಡಿಗೆ ಮಾಡಿ ತನ್ನ ಗಂಡನಿಗೂ ಟಿಫನ್ ಹಾಕಿದ್ಲು. ಅದನ್ನು ನೋಡಿ ರಾಮು, ಸುಷ್ಮಿತಾ, ನಿನಗೆ ಆರೋಗ್ಯ ಚೆನ್ನಾಗಿದೆ ತಾನೇ? ನನಗೆ ನಿನ್ನ ನೋಡಿದ್ರೆ ತುಂಬಾ ಭಯ ಆಗ್ತಿದೆ. ಒಂದೇ ದಿನದಲ್ಲಿ ಇಷ್ಟೊಂದು ಕೆಲಸ ಮಾಡಿದೀಯಾ? ಮನೇಲಿ ನಮ್ ತಾಯಿ ಇದ್ದಾರೆ, ನನ್ ಕೆಲ್ಸ ಮಾಡದಿದ್ರೆ ಅವ್ರು ನನ್ನ ಕೊಂದ್ಬಿಡ್ತಾರೆ. ಓಹೋ, ನಿಮ್ಮ ತಾಯಿ ಇರೋದ್ರಿಂದ ನೀನು ಎಲ್ಲ ಕೆಲ್ಸನ ಮಾಡ್ತಾ ಇದ್ದೀಯಾ? ನಾನು ಎಷ್ಟೇ ಕಷ್ಟಪಟ್ರೂ ನಿನಗೆ ಎಲ್ಲ ಕೆಲ್ಸವನ್ನು ಮಾಡಿ ಹೋಗ್ತಾ ಇದ್ದೆ. ನಿನ್ನ ಅಷ್ಟು ಪ್ರೀತಿಯಿಂದ ನೋಡಿದ್ರು ನನ್ನ ಜೊತೆ ಕಳ್ಳತನ ಮಾಡ್ತಾ ಇದ್ದಾ? ಸುಮ್ನೆ ಇರ್ರಿ, ಸ್ವಲ್ಪ ತಾನೇ ನಿದ್ರೆ ಮಾಡಿದ್ದು. ರಾಜಲಕ್ಷ್ಮಿ ಮನೆಯಲ್ಲಿ ಇರುವ ತನಕ ಸುಷ್ಮಿತಾ ಚೆನ್ನಾಗಿ ಅಡಿಗೆನ ಮಾಡ್ತಾ ಇದ್ಲು. ಆನಂತರ ಅವಳ ತಾಯಿ ಹೋದ ನಂತರ ಮತ್ತೆ ಪುನಃ ಮಲಗಿ ನಿದ್ರೆ ಮಾಡ್ತಿದ್ಲು. ಇದನ್ನು ನೋಡಿ ರಾಮುವಿಗೆ ತುಂಬಾ ಕೋಪ ಬಂದು ಸುಷ್ಮಿತನ ಸೋಮಾರಿತನವನ್ನು ಹೇಗಾದ್ರೂ ಹೋಗಿಸ್ಬೇಕು ಅಂತ ತೀರ್ಮಾನ ಮಾಡ್ದ. ನಾನು ಏನ್ ಮಾಡಿದ್ರು ತುಂಬಾ ಆಲೋಚನೆ ಮಾಡಿ ಮಾಡ್ಬೇಕು, ಹೇಗಾದ್ರೂ ಇವಳ ಸೋಮಾರಿತನವನ್ನು ಹೋಗಿಸ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಹೋಗುವಾಗ ರಾಮುವಿನ ಕೈಗೆ ಗಾಯವಾಯಿತು. ಅದರಿಂದ ರಕ್ತ ತುಂಬಾ ಬರ್ತಾ ಇತ್ತು. ಅದನ್ನು ನೋಡಿ ರಾಮು ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ಬಿಟ್ಟ. ಮತ್ತೆ ಅವನು ಎಚ್ಚರವಾಗಿ ನೋಡ್ತಾ ಇರುವಾಗ ಸುಷ್ಮಿತಾ ಅವನ ಪಕ್ಕದಲ್ಲಿ ನಿಂತ್ಕೊಂಡು ಅಳ್ತಾ ಇದ್ಲು. ಹೌದು, ನಾ ಈ ವಿಷಯನೇ ಮರ್ತ್ಬಿಟ್ಟೆ. ಸುಷ್ಮಿತನಿಗೆ ನಾನು ಅಂದ್ರೆ ತುಂಬಾ ಇಷ್ಟ. ಅವಳು ನನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ. ಈ ವಿಷಯನ ನಾನು ಹೇಗೆ ಮರೆತೆ? ಹೀಗೆ ಆಲೋಚನೆ ಮಾಡ್ದ ರಾಮು. ಆಗ ರಾಮುವನ್ನು ನೋಡಲು ಡಾಕ್ಟರ್ ಬಂದ್ರು.
ರಾಮು, ನೀವು ಚೆನ್ನಾಗಿದ್ದೀರಾ, ಸಣ್ಣ ಗಾಯ ಆಗಿದ್ದು ಅಷ್ಟೇ. ಆ ರಕ್ತವನ್ನು ನೋಡಿ ನೀವು ತಲೆ ಸುತ್ತಿ ಬಿದ್ದಿರೋದು. ಚೆನ್ನಾಗಿ ಆರೋಗ್ಯಕರವಾಗಿರುವ ಫುಡ್ ತಿಂದ್ರೆ ಎಲ್ಲ ಸರಿಯಾಗುತ್ತೆ. ಡಾಕ್ಟರ್, ಈ ವಿಷಯನ ಮಾತ್ರ ನನ್ನ ಹೆಂಡತಿ ಬಳಿ ಹೇಳಲೇಬೇಡಿ ಡಾಕ್ಟರ್. ಎಲ್ಲ ವಿಷಯನ ನಿನ್ ಗಂಡನ ಜೊತೆ ಹೇಳಿದ್ದೀನಿ ಅಂತ ಮಾತ್ರ ಹೇಳಿ, ಮಿಕ್ಕಿರೋದ್ನ ನಾನು ಹೇಳ್ಕೊತೀನಿ. ಸರಿ ರಾಮು. ಹೀಗೆ ಸುಷ್ಮಿತಾ ಡಾಕ್ಟರ್ ಬಳಿ ಬಂದ್ಲು. ಡಾಕ್ಟರ್, ಅವರಿಗೆ ಏನಾಯ್ತು ಡಾಕ್ಟರ್? ಎಲ್ಲ ವಿಷಯನ ರಾಮು ಜೊತೆ ಹೇಳಿದ್ದೀನಿ, ನೀವು ಅವನ ಜೊತೆನೇ ಕೇಳಿ ತಿಳ್ಕೊಳ್ಳಿ. ಹಾಗೆ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟ್ರು. ಡಾಕ್ಟರ್ ಅವರು, ನಿನ್ಗೆ ಕೆಲಸದ ಒತ್ತಡ ಜಾಸ್ತಿಯಾಗಿದೆ, ಅದರಿಂದ ಪ್ರೆಷರ್ ಕೂಡ ಜಾಸ್ತಿಯಾಗಿ ಹೀಗೆ ತಲೆ ಸುತ್ತಿ ಬಿದ್ದಿದ್ದು, ಅದು ಮಾತ್ರ ಅಲ್ಲದೆ ಬಾಡಿಯಲ್ಲಿ ಸ್ವಲ್ಪ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿದ್ರು. ಸ್ವಲ್ಪ ದಿನ ವಿಶ್ರಾಂತಿ ತಗೊಳ್ಳಿಕ್ಕೆ ಹೇಳಿದ್ದಾರೆ. ಡಾಕ್ಟರ್ ಹಾಗೆ ಹೇಳಿದ್ರ ಕಣ್ರಿ, ಇವತ್ತಿಂದ ನೀವು ಏನ್ ಕೆಲಸ ಮಾಡ್ಬೇಡಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಹೀಗೆ ತುಂಬಾ ದುಃಖಪಟ್ಲು ಸುಷ್ಮಿತಾ. ಅಂದಿನಿಂದ ಸುಷ್ಮಿತಾ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ರೀತಿಯ ಅಡಿಗೆಯನ್ನು ತನ್ನ ಗಂಡನಿಗೆ ಮಾಡಿಕೊಟ್ಟು ಒಟ್ಟಿಗೆ ಇಬ್ರು ಊಟ ಮಾಡ್ತಿದ್ರು. ಆದ್ರೆ ಅವಳು ತುಂಬಾನೇ ದುಃಖ ಪಡ್ತಿದ್ಲು. ಅವಳ ದುಃಖವನ್ನು ನೋಡಲು ಸಾಧ್ಯವಾಗದೆ ರಾಮು ಅವಳ ಬಳಿ, ಸುಷ್ಮಿತಾ, ನಿನ್ ಜೊತೆ ಒಂದು ವಿಷಯನ ಹೇಳ್ಬಾರ್ದು ಅಂತ ಇದ್ದೆ, ಆದ್ರೆ ನಿನ್ನ ದುಃಖವಾಗಿರುವ ಮುಖನ ನೋಡುವಾಗ ನನಗೆ ಮನ್ಸೇ ಕೇಳ್ತಾ ಇಲ್ಲ. ಏನ್ರಿ ಆ ವಿಷಯ? ನನಗೆ ಆಗಿದ್ದು ಸಣ್ಣ ಗಾಯನೇ, ಆದ್ರೆ ಬ್ಲಡ್ ನೋಡಿಯೇ ನಾನು ತಲೆ ಸುತ್ತಿ ಬಿದ್ದಿದ್ದು. ಆದ್ರೆ ಯಾಕೆ ರೀ ನನ್ ಜೊತೆ ನೀವು ಸುಳ್ಳು ಹೇಳಿದ್ರಿ? ನಾನು ಮನೆಯಲ್ಲೂ ಕೆಲಸ ಮಾಡಿ ಆಫೀಸಿಗೂ ಹೋಗಿ ಕೆಲಸ ಮಾಡಿ ಮತ್ತೆ ಪುನಃ ಬಂದು ಮನೇಲಿ ಕೆಲಸ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನನಗೆ ಹೀಗೇನೇ ಆಗುತ್ತೆ ರೀ. ಹಾಗೆ ಹೇಳ್ಬೇಡ್ರಿ, ನನ್ನಿಂದ ತಡ್ಕೊಳಕ್ಕಾಗಲ್ಲ. ನಿಜಾನೇ ಹೇಳ್ತಾ ಇದ್ದೀನಿ ಸುಷ್ಮಿತಾ, ಅದಕ್ಕೆ ಅಂತ ಮನೆ ಕೆಲಸ ಎಲ್ಲಾನು ನೀನೊಬ್ಳೇ ಮಾಡ್ಬೇಕು ಅಂತ ನಾನು ಹೇಳೋದಿಲ್ಲ. ನಾನು ಕೂಡ ನಿನ್ ಜೊತೆ ಸೇರಿ ಸಹಾಯ ಮಾಡ್ಕೊಂಡು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಮಾಡೋಣ. ಅದ್ರಿಂದ ನಿನ್ನ ಬಾಡಿ ಕೂಡ ಚೆನ್ನಾಗಿರುತ್ತೆ. ನೀನ್ ಯಾವಾಗ್ಲೂ ನಿದ್ರೆ ಮಾಡೋದ್ರಿಂದ ನನಗೆ ತುಂಬಾನೇ ಭಯ ಆಗ್ತದೆ. ಸರಿ ರೀ, ನನ್ನನ್ನು ಕ್ಷಮಿಸಿ. ಇಂದಿನಿಂದ ನನ್ನ ಸೋಮಾರಿತನವನ್ನು ಬಿಟ್ಟು ಎಲ್ಲ ಕೆಲಸವನ್ನು ನಾನೇ ನೋಡ್ಕೋತೀನಿ. ಸೀನು ಸಂಜೆಯ ಸಮಯದಲ್ಲಿ ಹೆಗಲ ಮೇಲೆ ಟವಲನ್ನು ಹಾಕಿಕೊಂಡು ಹೊರಗಡೆ ಹೊರಟ. ಆಗ ಹತ್ತು ವರ್ಷವಾದ ಅವನ ಮಗಳು ಬಾನು ಅವನನ್ನು, ಅಪ್ಪ ಎಲ್ಲಿಗೋಗ್ತಿದ್ದೀರಾ? ಅಯ್ಯೋ ಮಗಳೇ, ಎಷ್ಟು ಸಲ ಹೇಳಿದೀನಿ ಹೋಗುವಾಗ ಎಲ್ಲಿ ಹೋಗ್ತಿದ್ದೀಯಾ ಅಂತ ಕೇಳ್ಬಾರ್ದು ಅಂತ. ನೀವು ಮನೆಗ್ ಬರ್ಲಿಕ್ಕೆ ತಡವಾದ್ರೆ ನಾವು ಹುಡುಕಿಕೊಂಡು ಬರ್ಬೇಕಲ್ವಾ? ಅಯ್ಯೋ ಮಗಳೇ, ಅಷ್ಟೊಂದು ಪ್ರೀತಿನ ತಂದೆ ಮೇಲೆ. ಸರಿಯಪ್ಪ, ಬರುವಾಗ ಬಟಾಣಿ ತಗೊಂಬನ್ನಿ, ಶಾಲೆಯಲ್ಲಿ ನಿದ್ರೆ ಬರುತ್ತೆ. ಹಬ್ಬ, ಓದೋದು ಅಂದ್ರೆ ನಿನಗೆ ಎಷ್ಟೊಂದು ಶ್ರದ್ಧೆಯಮ್ಮ. ಆ ಸರಸ್ವತಿ ಪಕ್ಕದಲ್ಲಿ ನಿನಗೂ ಕುರ್ಚಿ ಹಾಕಿ ಕೂರಿಸ್ಬೇಕು. ಹೀಗೆ ಸೀನಯ್ಯ ಗೊಣಗಿಕೊಂಡು ಹೊರಗಡೆ ಹೋದ. ಹೋಗಿ ಒಂದು ತಿಟ್ಟೆ ಮೇಲೆ ಕೂತ್ಕೊಂಡ. ಸ್ವಲ್ಪ ಸಮಯದ ನಂತರ ರಾಜಯ್ಯ ಕೂಡ ಅವನ ಪಕ್ಕದಲ್ಲೇ ಬಂದು ಕೂತ್ಕೊಂಡ.
ಸೀನು, ಇಲ್ ನೋಡು ಹಣ, ಜನರ ಹಿಂದೆನೇ ಹೋಗಿ ವಸೂಲ್ ಮಾಡ್ಕೊಂಬಂದೆ. ಯಾಕೋ ಹಿಂದೆನೇ ಹೋಗಿ ವಸೂಲ್ ಮಾಡ್ಕೊಂಬಂದೆ? ನಮ್ಮ ಹಣವನ್ನು ಅವರಿಗೆ ಕೊಟ್ಟು ಅವರೇ ಹಿಂದೆ ತಿರುಗುವ ಪರಿಸ್ಥಿತಿ ಬಂತಲ್ವ ಕಣೋ ನಮಗೆ. ಸೀನಯ್ಯ ರಾಮಯ್ಯ ಸೇರಿ ಇಬ್ಬರು ಬಡ್ಡಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಕಷ್ಟದಲ್ಲಿ ಇರುವವರಿಗೆ ಬಡ್ಡಿಗೆ ಹಣ ಕೊಟ್ಟು ಆ ನಂತರ ಸಾಲವನ್ನು ವಸೂಲಿ ಮಾಡ್ತಿದ್ರು. ಯಾಕೋ ಅಷ್ಟೊಂದು ಚಿಂತೆಯಲ್ಲಿದ್ದೀಯಾ? ನಿನಗೂ ನನ್ನ ರೀತಿ ಮನೇಲಿ ಎರಡು ಹೆಣ್ಮಕ್ಳಿದ್ರೆ ಗೊತ್ತಾಗ್ತಿತ್ತು. ಯಾಕೋ ಹಾಗೆ ಹೇಳ್ತಿದ್ದೀಯಾ? ಮನೇಲಿ ಹೆಣ್ಮಕ್ಳು ಇರೋದು ಮಹಾಲಕ್ಷ್ಮಿ ಕಣೋ, ಅವ್ರನ್ನ ಚಿಂತೆ ಅಂತೀಯಾ? ಹೌದು, ಮಹಾಲಕ್ಷ್ಮಿ ಅಂದ್ರೆ ಹಣ ಕೊಡ್ಬೇಕು, ಅದನ್ನ ಬಿಟ್ಟು ಹಣ ತಗೋಬಾರ್ದು. ನನ್ನ ಹೆಣ್ಣು ಮಕ್ಕಳಿಗೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ಗೊತ್ತಾ ನಿನ್ಗೆ? ಸರಿ, ಇವರು ದೊಡ್ಡದಾದ್ಮೇಲೆ ನನ್ನ ನೋಡ್ಕೋತಾರೆ ಅಂದ್ರೆ ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾರೆ. ಗಂಡನ ಮನೆಗೆ ಹೋದ್ಮೇಲೆ ಅವನಿಗೆ ತಾನೇ ಸಂಪಾದನೆ ಮಾಡಿ ಕೊಡ್ತಾರೆ. ಆ ದೇವ್ರು ನನಗೆ ಒಂದು ಗಂಡು ಮಗುನ ಕೂಡ ಕೊಡ್ಲಿಲ್ಲ. ಇವಾಗೆಲ್ಲ ಎಲ್ಲೋ ಸೀನ ಹುಡುಗರು ನೋಡ್ತಾರೆ, ಹೆಣ್ಮಕ್ಳಾದ್ರೂ ತಂದೆ ತಾಯಿ ಪಾಪ ಅಂತ ನೋಡ್ತಾರೆ. ಗಂಡ್ಮಕ್ಳು ಹುಟ್ಟಿದ್ರೆ ಚೆನ್ನಾಗಿ ಓದಿ ಆದ್ಮೇಲೆ ಕೆಲ್ಸಕ್ಕೆ ಪಟ್ನಕ್ಕೆ ಹೋಗ್ಬೇಕು ಅಂತ ಹೋಗ್ಬಿಡ್ತಾರೆ. ಆಮೇಲೆ ಪಟ್ನಕ್ಕೆ ಹೋದ್ಮೇಲೆ ನಮ್ಮನ್ನೇ ಮರೆತು ಅಲ್ಲೇ ಇದ್ದೋಗ್ಬಿಡ್ತಾರೆ. ಅವರು ಬರದಿದ್ರು ನಮಗೆ ಹಣವನ್ನು ಕಳ್ಸ್ಕೊಡ್ತಾರೆ ಅಲ್ವಾ? ಹಣನ ಕಳ್ಸ್ಕೊಟ್ಬಿಟ್ರೆ ಎಲ್ಲ ಸರಿಯಾಗ್ಬಿಡುತ್ತಾ? ಸಾಕಪ್ಪ, ಇನ್ನೇನ್ ಬೇಕು? ಸ್ವಲ್ಪ ಸ್ವಲ್ಪ ಹಣವನ್ನು ಖರ್ಚು ಮಾಡಿ ಉಳಿದ ಹಣವನ್ನು ನಾವು ಬಡ್ಡಿಗೆ ಬಿಡ್ಬೋದಲ್ವಾ? ನಿನ್ನ ಜಿಪುಣತನಕ್ಕೆ ಒಂದು ಮಿತಿಯೇ ಇಲ್ದಾಗೋಯ್ತು. ಹಣ ಇಲ್ಲ ಅಂತೇಳಿ ಮಕ್ಕಳಿಗೆ ಊಟ ಕೊಡ್ಲಿಕ್ಕೆ ಮರ್ತ್ಬಿಡ್ಬೇಡ ಕಣೋ. ರಾಮಯ್ಯ ಅವನ ಕೆಲಸ ನೋಡ್ಕೊಂಡು ಮನೆಗೆ ಹೋದ. ಸೀನಯ್ಯ ಹಣವನ್ನು ಲೆಕ್ಕ ಹಾಕ್ಕೊಂಡು ಜೋಬಲ್ಲಿಟ್ಕೊಂಡು ಮನೆಗೆ ಬಂದ. ಬಾನುಗೆ ಬಟಾಣಿ, ಎರಡನೇ ಮಗಳಾದ ಚಂದನಿಗೆ ಬಿಸ್ಕೆಟು ಅಂತ ಸ್ವಲ್ಪ ಸ್ವಲ್ಪ ತಗೊಂಡೋದ. ತಂದೆಯನ್ನು ನೋಡಿದ ತಕ್ಷಣ ಮಕ್ಕಳು ಓಡೋಡಿ ಬಂದ್ರು. ಅಪ್ಪ, ಬಟಾಣಿ ತಂದ್ರಾ? ಅಪ್ಪ, ನನಗೆ ಏನ್ ತಗೊಂಬಂದ್ರಿ? ಆ, ತಂದಿದ್ದೀನಿ ತಂದಿದ್ದೀನಿ ತಗೊಳ್ಳಿ. ಹೀಗೆ ಸೀನಯ್ಯ ಅವನು ತಂದಿರುವುದನ್ನು ಅವರವರಿಗೆ ಕೊಟ್ಟ. ಅದನ್ನು ತಗೊಂಡು ಸೀನಣ್ಣನನ್ನು ಗುರಾಯಿಸ್ಕೊಂಡು ಕೋಪದಿಂದ ನೋಡಿದ್ರು. ಏನು ಮುಖ ನೋಡ್ತೀರಾ? ಅಪ್ಪ, ಇದು ಐದು ರೂಪಾಯಿಗೆ ಬಟಾಣಿ ತಾನೇ? ಅಪ್ಪ, ಇದು ಮೂರು ರೂಪಾಯಿ ಬಿಸ್ಕೆಟ್ ತಾನೇ? ಪರವಾಗಿಲ್ಲ, ಮಿಕ್ಕಿದ್ರೆ ನಾಳೆ ತಿನ್ನಿ. ಅದಕ್ಕೆ ಯಾಕೆ ಅಷ್ಟು ಕೋಪದಿಂದ ಹಾಗೆ ನೋಡ್ತಾ ಇದ್ದೀರಾ? ಪಿಸಿನಾರಿ ಅಪ್ಪ, ನಿಮ್ಮಂತ ಅಪ್ಪನ ಇದುವರೆಗೂ ನಾವು ನೋಡ್ಲೇ ಇಲ್ಲ. ಹಣ ಏನು ಮರದಲ್ಲಿ ಬೆಳೆಯೋದಿಲ್ಲ, ಕಷ್ಟಪಟ್ರೆ ಮಾತ್ರ ಹಣ ಸಿಗೋದು. ನಿಮಗೆ ಎಷ್ಟು ಇದ್ರೂ ಸ್ವಲ್ಪನೇ ಅಪ್ಪ. ಹೌದು, ಈ ಹಣನೆಲ್ಲ ಇಟ್ಕೊಂಡು ನಮಗೆ ಕೊಡದೆ ಏನ್ ಮಾಡ್ತೀರಾ? ಹೌದು, ನಾನ್ ಸಂಪಾದನೆ ಮಾಡೋದೆಲ್ಲ ನಿಮಗೇನೆ ಅಂತ ಯಾರು ಹೇಳಿದ್ದು? ಸರಿಯಾದ ರಾಕ್ಷಸಿ ಮಕ್ಕಳು, ಕೊಟ್ಟಿದ್ನ ತಗೊಂಡೋಗಿ. ಇಲ್ಲದೆ ನನ್ ಜೊತೆ ಅಹಂಕಾರ ತೋರ್ಸಿದ್ರೆ ಎರಡ್ ಬಾರ್ಸ್ಬಿಡ್ತೀನಿ.
ಸೀನುವಿನ ಹೆಂಡತಿ ಗೌರಿ ಶಬ್ದ ಕೇಳಿ ಅಲ್ಲಿಗೆ ಬಂದ್ಲು. ಹಬ್ಬಬ್ಬಬ್ಬಾ, ಮಕ್ಕಳ ಜೊತೆ ಮಾತಾಡುವ ರೀತಿನ ಕಣ್ರಿ ಇದು. ಚಿಕ್ಕ ಮಕ್ಕಳು ಮಾತಾಡುವ ಮಾತಾ ಅದು? ಮಕ್ಕಳು ತಿನ್ಲಿಕ್ಕೆ ಏನಾದ್ರೂ ತಗೊಂಬನ್ನಿ ಅಂತ ಹೇಳಿದ್ರೆ ಅವ್ರಿಗೆ ತಿನ್ಲಿಕ್ಕೆ ಬಟಾಣಿನು ಮೂರು ರೂಪಾಯಿಗೆ ಬಿಸ್ಕೆಟಾರಿ ತಂದ್ಕೊಡೋದು. ಕಳೆದ ವಾರ ಹೋದ್ರೆ ಹೋಗ್ಲಿ ಅಂತ ಇವರಿಗೆ ಒಂದು ಕೆಜಿ ಆರೆಂಜು, ಒಂದು ಕೆಜಿ ಆ್ಯಪಲ್ಲು, ಒಂದು ಕೆಜಿ ಮಾವಿನ ಹಣ್ಣನ್ನು ತಂದು ಕೊಟ್ರೆ ಒಂದೇ ದಿನದಲ್ಲಿ ತಿಂದು ಖಾಲಿ ಮಾಡಿದ್ದಾರೆ. ಅವ್ರದ್ದು ತಿನ್ನೋ ವಯಸ್ಕಂಡ್ರಿ, ಈ ವಯಸ್ಸಲ್ಲಿ ತಿನ್ನದೆ ಅವ್ರು ಯಾವ ವಯಸ್ಸಲ್ಲಿ ತಿಂತಾರೆ? ಹೌದು, ನನ್ನ ಜೀವನ ಪೂರ್ತಿ ಎರಡು ಹೆಣ್ಮಕ್ಳನ್ನ ನೋಡೋದು, ಅವ್ರ ಜೊತೆ ಸೇರಿ ನಿನ್ನನ್ನು ಕೂಡ ನೋಡೋದು ಅಂತ ನಿಮಗೆ ನನ್ನ ಜೀವನನ ಇಟ್ಬಿಡ್ತೀನಿ. ನನ್ನಿಂದ ಆಗದಿದ್ರೆ ಸಾಲ ತಗೊಂಡಾದ್ರೂ ಸಾಕ್ತೀನಿ. ಹೀಗೆ ಹೇಳಿ ಸೀನು ಹೊರಗಡೆ ಹೋದ. ಈ ನಡುವೆ ಯಾಕೆ ಇವ್ರು ಹೀಗೆಲ್ಲ ಮಾತಾಡ್ತಿದ್ದಾರೆ? ಇವ್ರ ಮಾತ್ ಕೇಳಿ ಮಕ್ಳು ಬೇಜಾರ್ ಮಾಡ್ಕೊಂಡ್ರೆ ಏನ್ ಮಾಡ್ತಾರೆ ಇವ್ರು? ಗೌರಿಗೆ ತನ್ನ ಎರಡು ಮಕ್ಕಳ ಬಗ್ಗೆ ಆಲೋಚನೆ ಆಯಿತು. ನಿಜವಾಗಿ ಏನ್ ಕಾರಣ ಅಂದ್ರೆ, ಸ್ವಲ್ಪ ದಿನಗಳ ಹಿಂದೆ ಸೀನಯ್ಯನ ತಾಯಿ ಅವನನ್ನು ನೋಡ್ಲಿಕ್ಕೆ ಮನೆಗೆ ಬಂದಿದ್ಲು. ರಾತ್ರಿಯಲ್ಲಿ ಸೀನಯ್ಯನ ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರೀತಿಯಿಂದ ಮಾತಾಡ್ಸಿದ್ರು. ಸೀನು, ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಕಣೋ. ನನಗೆ ಏನಮ್ಮ, ಚೆನ್ನಾಗಿ ತಾನೇ ಇದ್ದೀನಿ. ನೀನು ಚೆನ್ನಾಗಿ ಇರುವ ರೀತಿ ನಾಟಕ ಮಾಡಿದ್ರೆ ನಾನ್ ನಂಬ್ತೀನಾ? ನಿಮ್ಮ ಅಣ್ಣನಿಗೆ ಇಬ್ರು ಮಕ್ಕಳಿದ್ದಾರೆ, ನಿಮ್ಮ ಅಕ್ಕನಿಗೆ ಒಬ್ಬ ಮಗ ಇದ್ದಾನೆ, ನಿನಗೆ ಮಾತ್ರ ವಾರಿಸುದಾರರು ಯಾರೂ ಇಲ್ಲ. ನನಗೆ ವಾರಿಸು ಇಲ್ಲ ಅನ್ನುವ ಆಲೋಚನೆ ಯಾವಾಗ್ಲೂ ಇಲ್ಲಮ್ಮ. ಇಲ್ಲಿ ನೋಡೋ, ನಿನ್ ಕತೆಗಳನ್ನ ಬೇರೆ ಯಾರಿಗಾದ್ರೂ ಹೇಳು, ನನ್ ಜೊತೆ ಮಾತ್ರ ಹೇಳ್ಬೇಡ. ಹೆಣ್ಮಕ್ಳು ಹುಟ್ಟಿದ್ರೆ ಅವರು ಹುಟ್ಟಿದ್ನಿಂದ ಸಾಯುವ ತನಕ ಏನಾದ್ರೂ ಒಂದು ಖರ್ಚು ಬರ್ತಾನೆ ಇರುತ್ತೆ, ಮಾಡ್ತಾನೆ ಇರ್ಬೇಕು. ವಾರಿಸುದಾರರು ಇಲ್ಲದಿದ್ರೆ ಆಸ್ತಿಯಲ್ಲಿ ಒಂದ್ ಭಾಗ ಕೂಡ ಬರದಿಲ್ಲ ಮಗ. ಅದೇನಮ್ಮ ಹಾಗೆ ಹೇಳ್ತಿದ್ದೀರಾ? ನಿಮ್ಮ ಮಗನಾಗಿ ತಂದೆ ಆಸ್ತಿಯಲ್ಲಿ ನನಗೆ ಪಾಲು ಇದೆ ತಾನೇ? ಈ ಆಸ್ತಿನ ನೀನಿಟ್ಕೊಂಡು ಏನಪ್ಪ ಮಾಡ್ತೀಯಾ? ಅದೇ ನಿನ್ಗೆ ಒಂದು ಮಗ ಇದ್ದಿದ್ರೆ ಈ ಆಸ್ತಿನ ಅವನಿಗೆ ಕೊಡ್ತಾ ಇದ್ದೆ. ಏನಮ್ಮ, ಹೆಣ್ಮಕ್ಳು ಅಂದ್ರೆ ಖರ್ಚು ಜಾಸ್ತಿ ಅಂತ ನೀನೇ ಹೇಳ್ತಾ ಇದ್ದೀಯಾ? ಅವರಿಗೆ ನಾನು ಮದ್ವೆ ಮಾಡ್ಬೇಕು, ಆವಾಗ ನೀವೇ ತಾನಮ್ಮ ನನ್ಗೆ ಸಹಾಯ ಮಾಡ್ಬೇಕು. ಅದಕ್ಕೆ ಕಣಪ್ಪ, ನಿನ್ನ ಹೆಣ್ಮಕ್ಳು ಮದ್ವೆಗೋಸ್ಕರ ನಾನು ಚಿನ್ನ ಕೊಡ್ತೀನಿ. ಈ ಆಸ್ತಿಯನ್ನು ಅಣ್ಣ ಅಕ್ಕನ ಮಕ್ಳಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಕೊಟ್ಬಿಡ್ತೀನಿ. ಓಹೋ, ಈ ಮಾತು ಹೇಳಲಿಕ್ಕೆ ನೀನು ಇಷ್ಟು ದೂರ ಬಂದಿರದ? ಆಯ್ತು, ನಿನ್ನ ಆಸ್ತಿ ನಿನ್ನಿಷ್ಟ. ಹೀಗೆ ಸೀನಯ್ಯ ತುಂಬ ಕೋಪದಿಂದ ಅಲ್ಲಿಂದ ಹೊರಟೋದ. ಹೀಗೆ ಅಂದಿನಿಂದ ಸೀನಯ್ಯ ತನ್ನ ಎರಡು ಮಕ್ಕಳು ಜಗಳವಾಡುವಾಗ ಅದು ಇದು ಬೇಕು ಅಂತ ಕೇಳುವಾಗ ಅವರನ್ನು ನೋಡಿ ಅವನಿಗೆ ಕೋಪ ಬರ್ತಿತ್ತು. ತಾಯಿ ಹೇಳಿದ ಮಾತು ನಿಜ ಅಂತ ನಂಬ್ದ.
ಒಂದು ಗಂಡು ಮಗು ಕೂಡ ವಾರಿಸುದಾರನಾಗಿ ಇಲ್ಲ ಅಂತ ತನ್ನ ಎರಡು ಹೆಣ್ಮಕ್ಳನ್ನು ಬೈತಾನೇ ಇದ್ದ. ಪಾಪ, ಆ ವಿಷಯ ಗೊತ್ತಾಗದೆ ಬಾನು ಚಂದನ ತನ್ನ ತಂದೆ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ರು. ಒಂದು ದಿನ ಸೀನಯ್ಯನಿಗೆ ತುಂಬಾನೇ ಕೋಪ ಬಂತು. ಸೀನಯ್ಯ ಬೆಳಿಗ್ಗೆ ಟಿಫಿನ್ ಮಾಡ್ತಾ ಇರುವಾಗ ಬಾನು ಚಂದನ ತಂದೆನ ಮಾತಾಡ್ಸ್ಲಿಕ್ಕೆ ಬಂದ್ರು. ಅಪ್ಪ, ನನಗೆ ಸಾವಿರ ರೂಪಾಯಿ ಹಣ ಬೇಕು. ಸಾವಿರ ರೂಪಾಯ? ಯಾಕೆ ಸಾವಿರ ರೂಪಾಯಿ? ಅದು ನಮ್ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡೋಗ್ತಿದ್ದಾರೆ, ಅದಕ್ಕೇನೆ ಅಪ್ಪ ಸಾವಿರ ರೂಪಾಯಿ ಬೇಕು. ಎಲ್ಲಿಗೂ ಹೋಗೋದ್ ಬೇಡ, ಸಾವಿರ ರೂಪಾಯಿನ ಸಂಪಾದನೆ ಮಾಡಿದ್ರೇನೆ ಕಷ್ಟ ಏನು ಅಂತ ನಿಮಗ್ ಗೊತ್ತಾಗೋದು. ಅಪ್ಪ, ಯಾವಾಗ ನೋಡಿದ್ರು ನಿಮ್ದು ಹಣದೇ ಗೋಳ. ಇಷ್ಟೊಂದು ಹಣ ಇದೆ ಅಲ್ವಾ, ಏನ್ ಮಾಡ್ತೀರಾ? ಹಣ ಸಂಪಾದನೆ ಮಾಡೋದು ಎಷ್ಟೊಂದು ಕಷ್ಟ ಇದೆ ಅಂತ ನಿಮಗೆ ಗೊತ್ತಾ? ನೀವು ಕೇಳಿದೆಲ್ಲ ತಂದು ಕೊಡ್ತಿದ್ದೀನಲ್ಲ, ಅದಕ್ಕೆ ಹಣದ ಕಷ್ಟ ಇಲ್ಲ ಅನ್ಕೊಂಡಿದ್ದೀರಾ? ನೀವು ತುಂಬಾ ಜಿಪುಣ ಅಪ್ಪ, ಕಂಜೂಸು ಅಪ್ಪ, ತುಂಬಾ ಜಿಪುಣ ಅಪ್ಪ ನೀವು. ಗೌರಿ ಮಕ್ಕಳ ಮಾತನ್ನು ಕೇಳಿ ನಗ್ತಾ ಇದ್ಲು. ಅದನ್ನು ನೋಡಿದ ಸೀನನಿಗೆ ತುಂಬಾನೇ ಕೋಪ ಬಂತು. ಅವನು ತಿಂತಾ ಇದ್ದ ಪ್ಲೇಟನ್ನು ಅಲ್ಲೇ ಬಿಸಾಡಿ, ಏನೇ ಏನ್ ನೋಡ್ತೀಯಾ, ಒಂದ್ ಗಂಡ್ಮಗುನ ಎತ್ಕೊಡಕ್ಕೆ ಯೋಗ್ಯತೆ ಇಲ್ಲ, ನಗ್ತಾ ಇದ್ದಾಳೆ. ಹೆಣ್ಣು ಮಕ್ಕಳಿಗೆ ಆ ಮಾತನ್ನು ಕೇಳಿ ದುಃಖವಾಯಿತು. ಚೀಚಿ, ಈ ಮನೇಲಿ ಇರ್ಲಿಕ್ಕೆ ನನ್ಗೆ ಇಷ್ಟ ಆಗ್ತಿಲ್ಲ. ಈ ಮನೇಲಿ ನಾನ್ ನಿಮ್ ಮೂರ್ ಜನಕ್ಕೆ ಕೆಲ್ಸದವನಂಗೆ ದುಡ್ದಾಕ್ತಿದ್ದೀನಿ. ಇಬ್ರು ಮಕ್ಳು ರಾಕ್ಷಸಿಯ ರೀತಿ ನನ್ ಪ್ರಾಣ ತಿಂತಿದ್ದೀರಾ, ನಿಮ್ನ ಕರ್ಕೊಂಡೋಗಿ ಎಲ್ಲಾದ್ರೂ ತಳ್ಬಿಡ್ಬೇಕು. ಹೀಗೆ ಸೀನು ಮಕ್ಕಳನ್ನು ನೋಡಿ ಹೇಳಿದ. ಯಾವತ್ತೂ ಇಲ್ದೆ ತಂದೆ ಇಷ್ಟೊಂದು ಕೋಪವಾಗಿರುವುದನ್ನು ನೋಡಿ ಮಕ್ಕಳು ಹೆದರಿ ಹೋದ್ರು. ಸೀನಾ ಅಲ್ಲಿಂದ ಹೊರಟೋದ. ಮಕ್ಕಳು ಭಯದಿಂದ ತಾಯಿಯನ್ನು ಹೋಗಿ ತಬ್ಬಿಕೊಂಡ್ರು. ಅಮ್ಮ, ಅಪ್ಪನಿಗೆ ನಾವಂದ್ರೆ ಇಷ್ಟ ಇಲ್ವಾ? ಯಾವತ್ತೂ ಇಲ್ದೆ ಯಾಕಮ್ಮ ಅಪ್ಪ ನಮ್ ಜೊತೆ ಇಷ್ಟೊಂದು ಕೋಪದಿಂದ ಮಾತಾಡಿ ಹೋಗ್ತಿದ್ದಾರೆ? ಅದೆಲ್ಲ ಏನೂ ಇಲ್ಲಮ್ಮ, ಏನೋ ಕೆಲ್ಸದಲ್ಲಿ ಒತ್ತಡ, ಅದ್ರಿಂದನೇ ಕೋಪನ ಹೀಗೆ ತೋರಿಸಿ ಹೋಗ್ತಿದ್ದಾರಮ್ಮ. ಹೀಗೆ ಗೌರಿ ಮಕ್ಕಳಿಗೆ ಸಮಾಧಾನವನ್ನು ಹೇಳಿದ್ಲು. ಆದ್ರೆ ಅವಳ ಮನ್ಸಲ್ಲಿ ತುಂಬಾನೇ ಬೇಜಾರಾಗ್ತಾ ಇತ್ತು. ಸೀನಯ್ಯ ತುಂಬಾ ಕೋಪದಿಂದ ರಾಮಯ್ಯನ ಬಳಿ ಬಂದ. ರಾಮಯ್ಯನ ಜೊತೆ ಮಾತಾಡಕ್ಕೆ ಮುಂಚೆನೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ. ರಾಮಯ್ಯ ಸೀನಯ್ಯನನ್ನು ಎತ್ಕೊಂಡು ಮನೆಗೆ ಬಂದು ಬಿಟ್ಟು ಡಾಕ್ಟರ್ನ ಕೂಡ ಮನೆ ಕರ್ಕೊಂಬಂದ. ಟೆನ್ಷನ್ ತುಂಬಾ ಜಾಸ್ತಿಯಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಇನ್ಮುಂದೆ ಇಷ್ಟೊಂದು ವಿಪರೀತವಾದ ಆಲೋಚನೆ ಬಾರದ ಹಾಗೆ ನೋಡ್ಕೊಳ್ಳಿ. ಚಂದನ ಬಾನು ತಂದೆಯ ಪಕ್ಕದಲ್ಲಿ ಕೂತ್ಕೊಂಡು ಅಳ್ತಾ ಇದ್ರು. ಗೌರಿ ಕೂಡ ಒಂದು ಕಡೆ ಕೂತಿದ್ಲು. ಸಂಜೆ ಆಗುವಾಗ ಸೀನಯ್ಯನಿಗೆ ಎಚ್ಚರವಾಯಿತು. ಸೀನು ಕಣ್ಣು ತೆರೆದು ನೋಡುವಾಗ ಚಂದನ ಒಂದು ಕಾಲನ್ನು, ಬಾನು ಇನ್ನೊಂದು ಕಾಲನ್ನು ಅಮುಕ್ತಾ ಇದ್ರು. ಅದನ್ನು ನೋಡಿ ಅವನು, ಅಪ್ಪ ಎದ್ರಾ? ಏನು ಇಲ್ಲಪ್ಪ, ನಿಮ್ಗೆ ಸ್ವಲ್ಪ ಜ್ವರ ಅಂತೆ, ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡ್ರೆ ಸರಿಯಾಗುತ್ತೆ ಅಂತಪ್ಪ. ಅಪ್ಪ, ನೀವೇನ್ ಯೋಚನೆ ಮಾಡ್ಬೇಡಿ, ನಾವು ನಿಮ್ಗೆ ಕಷ್ಟ ಕೊಡಲ್ಲ. ಹೌದಪ್ಪ, ಅದು ಬೇಕು ಇದು ಬೇಕು ಅಂತನೂ ಕೇಳೋದಿಲ್ಲ. ನೀವು ತಿನ್ನಕ್ಕೆ ಏನ್ ತಗೊಂಬಂದ್ ಕೊಡದಿದ್ರು ಪರ್ವಾಗಿಲ್ಲ. ಸೀನಯ್ಯ ಮಕ್ಕಳನ್ನು ನೋಡಿ ದುಃಖಪಟ್ಟ. ಬೆಳಿಗ್ಗೆ ಮಾತಾಡಿದಿಕ್ಕೆ ಮಕ್ಕಳು ಇಷ್ಟೊಂದು ಹೆದರಿ ಹೋಗಿದ್ದಾರೆ ಅನ್ಕೊಂಡ.
ಏನೋ ಸೀನು, ನೀನು ಎಷ್ಟು ಅದೃಷ್ಟ ಮಾಡಿರುವವನು. ನನಗೂ ಕೂಡ ಇಬ್ರು ಮಕ್ಕಳಿದ್ದಾರೆ. ನನಗೆ ಹುಷಾರಿಲ್ಲ ಅಂದಾಗ ಏನಾಯ್ತು ಅಂತ ಕೂಡ ಕೇಳೋದಿಲ್ಲ. ನಮಗೆ ಆಟಾಡಕ್ಕೆ ಹೋಗ್ಬೇಕು, ಅದಕ್ಕೆ ಟೈಮ್ ಆಗ್ತಿದೆ ಅಂತೇಳಿ ಏನಾದ್ರೂ ಒಂದು ಕಾರಣ ಹೇಳಿ ಓಡೋಗ್ತಾರೆ. ಆದ್ರೆ ನಿನ್ನಂತಹ ಹೆಣ್ಮಕ್ಳು ಇಲ್ಲ ಅಂತ ನನಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇದೆ. ಆ ಮಾತನ್ನು ಕೇಳಿ ಸೀನು ದುಃಖಪಟ್ಟ. ತನ್ನ ತಾಯಿಯ ಮಾತು ಕೇಳಿ ಈ ರೀತಿ ತಪ್ಪು ಮಾಡ್ದೆ ಅಲ್ಲ ಅಂತ ಮನಸ್ಸೊಳಗೆ ಆಲೋಚನೆ ಮಾಡ್ದ. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಪಕ್ಕದಲ್ಲಿ ಕರ್ಕೊಂಡು ತಬ್ಬಿಕೊಂಡ. ನನ್ನನ್ನು ಕ್ಷಮಿಸಿ ಅಮ್ಮ, ಏನೋ ಕೋಪದಿಂದ ಹಾಗೆ ಮಾತಾಡ್ಬಿಟ್ಟೆ. ನೀವಿಲ್ದೆ ನಾನು ಹೇಗೆ ಇರ್ತೀನಿ? ಕೋಟಿ ಹಣ ಕೊಟ್ರು ನಿಮಗೆ ಸಮಾನವಾಗೋದಿಲ್ಲ. ಇನ್ಮುಂದೆ ಯಾವತ್ತೂ ನಿಮ್ ಜೊತೆ ಹೀಗೆ ಮಾತಾಡೋದಿಲ್ಲ. ಅದನ್ನು ನೋಡಿ ಗೌರಿ ಕೂಡ ಸಂತೋಷಪಟ್ಲು. ಹೀಗೆ ಅಂದಿನಿಂದ ಸೀನಯ್ಯ ತನ್ನ ಎರಡು ಹೆಣ್ಣು ಮಕ್ಕಳನ್ನು ಸಂತೋಷದಿಂದ ನೋಡಿಕೊಂಡ. ತಂದೆಗೂ ಯಾವ ಕಷ್ಟನೂ ಕೊಡದೆ ಹೆಣ್ಣು ಮಕ್ಕಳು ಕೂಡ ನೋಡ್ಕೊಂಡ್ರು.